ನಮಸ್ಕಾರ, ನಾನು ಮಂಜುನಾಥ್ ಅಂತ, ಸುಜಾತ ಭಟ್ ಪರ ವಕೀಲರು. ನಿಮಗೆಲ್ಲ ಗೊತ್ತಿರೋ ಅನನ್ಯ ಭಟ್ ಕೇಸು ಎಲ್ಲ ಸುದ್ದಿಲಿದೆ ಆಲ್ರೆಡಿ. ಇವತ್ತು ನಾನು ಸುವರ್ಣ ಟಿವಿಯಲ್ಲಿ ಒಂದು ಪ್ರೋಗ್ರಾಮ್ ನಡೀತಾ ಇದೆ ನೋಡಿದೆ. ಅದರಲ್ಲಿ ಯಾರು ಮಹಾಬಲೇಶ್ವರ್ ಅನ್ನೋರು ಬಂದು ಸುಜಾತ ಭಟ್ ಅವ್ರ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಷನ್ ಹೇಳ್ತಾ ಇದ್ದಾರೆ. ಅವರು ಸುಜಾತ ಭಟ್ಟು ಮತ್ತು ಅನನ್ಯ ಭಟ್ಟು ಅವ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ದಾರೆ. ಪರ್ಸ್ನಲ್ ಇನ್ಫಾರ್ಮೇಷನ್ನು ತುಂಬ ತುಂಬ ಅಲಿಗೇಷನ್ ಎಲ್ಲ ಮಾಡಿದ್ದಾರೆ. ನಾನು ಸುವರ್ಣ ಟಿವಿಯವರು ಇದನ್ನು ಬ್ರಾಡ್ಕಾಸ್ಟ್ ಮಾಡ್ತಾ ಇರೋದ್ರಿಂದ ನಾನು ಸುವರ್ಣ ಟಿವಿಯವರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊತಾ ಇರೋದು, ಅವ್ರು ಏನು ಹೇಳ್ತಾ ಇದ್ದಾರೆ ಆ ಮಾಹಿತಿ ನಿಮಗೆ ಅಷ್ಟೊಂದು ನಿಖರತೆ ಇದೆ ಅಂತ ಅನಿಸಿದ್ರೆ ಒಂದು ಅಫಿಡವಿಟ್ ತೊಗೊಳ್ಳಿ ಅವ್ರ ಕಡೆಯಿಂದ. ಅಫಿಡವಿಟ್ ತೊಗೊಂಡು ಟಿವಿಲಿ ಡಿಸ್ಪ್ಲೇ ಮಾಡಿ ಆ ಅಫಿಡವಿಟ್ ಕಾಪಿನ ನಮಗೆ ಕಳಿಸ್ಕೊಡಿ. ನಾವು ಇದ್ರ ಬಗ್ಗೆ ಏನು ಕಾನೂನು ಕ್ರಮ ಕೈಗೊಳ್ಬೋದು ಅಂತ ಹೇಳ್ಬಿಟ್ಟು ನೋಡಿಬಿಟ್ಟು ಯಾರ್ಯಾರು ಈ ಮಾಹಿತಿ ಸುಳ್ಳು ಮಾಹಿತಿಗಳನ್ನ ಹರಡಿಸ್ತಾ ಇದ್ದಾರೆ, ಯಾರ್ಯಾರು ಜೈಲಿಗೆ ಹೋಗ್ತೀರಾ, ಯಾರ್ಯಾರು ಕಂಬಿ ಎಣಿಸ್ತೀರಾ ಅನ್ನೋದನ್ನ ಸದ್ಯದಲ್ಲಿ ತಿಳಿಸ್ಕೊಡ್ತೀವಿ. ನಾನು ಸುವರ್ಣ ಟಿವಿ ದಯವಿಟ್ಟು ಕೇಳ್ಕೊತಿದ್ದಿಷ್ಟೇ, ನಿಮಗೆ ನೀವು ಹಾಕ್ತಿರೋಂಥ ಒಂದು ಸುದ್ದಿ ಸತ್ಯ ಇದೆ ಅಂತ ಅನ್ಸಿದ್ರೆ, ನೀವು ಜನಗಳಿಗೆ ಕೊಡ್ತಾ ಇರೋ ಮಾಹಿತಿ ಸತ್ಯ ಇದೆ ಅನ್ನೋದೇ ಆದರೆ, ದಯವಿಟ್ಟು ಆ ವ್ಯಕ್ತಿಯಿಂದ ಯಾರು ಬಂದು ನೀವು ಯಾರನ್ನ ನೀವು ಕೂರಿಸಿ ಹೇಳಿಸ್ತಾ ಇದ್ದೀರಾ ಆ ವ್ಯಕ್ತಿಯಿಂದ ಒಂದು ಅಫಿಡವಿಟ್ ಕಾಪಿನ ತೊಗೊಳ್ಳಿ. ಅಫಿಡವಿಟ್ ಕಾಪಿನ ಇಮಿಡಿಯೇಟಾಗಿ ನಮಗೆ ಕಳಿಸ್ಕೊಡಿ. ಇದನ್ನು ಎಲ್ಲೆಲ್ಲಿ ಹೇಗೆ ಹೇಗೆ ಕಾನೂನಿನ ಪಾಠ ಕಲಿಸ್ಬೇಕು ನಾವು ತೋರಿಸ್ಕೊಡ್ತೀವಿ. ಇದನ್ನು ಇಮಿಡಿಯೇಟಾಗಿ ಸುವರ್ಣ ಟಿವಿ ಅವ್ರು ಮಾಡಬೇಕು. ಇದನ್ನು ನಮ್ಮ ವಿಡಿಯೋನ ಡಿಸ್ಪ್ಲೇ ಮಾಡಬೇಕಂತ ಕೇಳ್ಕೊತೀನಿ.